ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಕಲಾವತಕ್ಕನ ಮನೆ ದೇವಕಾರ್ಯ ಪೂಜೆಯನ್ನ ತೋರಿಸ್ಕೊಟ್ಟಿದ್ದೆ ಅಲ್ವಾ? ಸೊ ಅಲ್ಲಿ ಹೋದ್ಮೇಲೆ ಅಲ್ಲಿ ಗಿಡಗಳನ್ನ ನೋಡಿ ನಿಮ್ಮ ಜೊತೆಗೂ ಅಲ್ಲಿ ಹೂಗಳನ್ನೆಲ್ಲ ಶೇರ್ ಮಾಡೋಣ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಅಲ್ಲಿರುವಂಥ ಹೂವಿನ ಗಿಡಗಳನ್ನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇಂಡೋರ್ ಪ್ಲಾಂಟ್ಸ್ಗಳು ಯಾವ್ದಾವ್ದಿದೆ ಮತ್ತೆ ಹೂಗಳು ಯಾವ್ದಾವ್ದಿದೆ ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ. ಸ್ಟಾರ್ಟ್ ಮಾಡೋಣ ಅಲ್ವಾ?
ಇದು ನೋಡಿ ಕೇತಕಿ ಥರನೇ ಇರುತ್ತೆ, ಬಟ್ ಗಿಡಗಳು ಚಿಕ್ಕ ಚಿಕ್ಕದಾಗಿರುತ್ತವೆ. ಕೇತಕಿ ಗಿಡ ಸ್ವಲ್ಪ ದೊಡ್ಡದಾಗಿರ್ತವೆ ಅಲ್ವಾ. ಮತ್ತೇನಂದರೆ ಹಳ್ಳಿಗಳಲ್ಲಿ ಮನೆ ಸುತ್ತಲೂ ಜಾಗ ಇರುತ್ತೆ. ಸೊ ಅವರು ಚೆನ್ನಾಗಿ ಈ ರೀತಿ ಎಲ್ಲ ಬೇರೆ ಬೇರೆ ರೀತಿ ಗಿಡಗಳನ್ನು ಹಾಕ್ಕೊಳ್ತಾರೆ. ಮತ್ತು ಏನಂದರೆ ಅವರು ಬೇರೆ ಕಡೆ ಹೋದಾಗ ಅದರಿಂದ ಒಂದು ಸ್ಟೆಮ್ಮನ್ನು ತೊಗೊಂಡು ಬಂದಿರ್ತಾರೆ, ಇವ್ರ ಮನೇಲಿ ಯಾವ ಜಾತಿ ಹೂವಿಲ್ಲ ಆ ಥರ ಅಂತೆಲ್ಲ. ಆಮೇಲೆ ಇವರು ಕೂಡ ಇವ್ರ ಮನೆಯಲ್ಲಿರುವಂತಹ ಸ್ಟೆಮ್ಗಳನ್ನು, ಒಳ್ಳೊಳ್ಳೆ ಹೂವಿನ ಗಿಡದ ಸ್ಟೆಮ್ಗಳನ್ನು ಇವರು ಕೊಡ್ತಾರೆ. ಸೊ ಈ ರೀತಿ ಶೇರ್ ಮಾಡ್ಕೊಳ್ತಾರೆ. ಹಾಗೆ ನೋಡಿ, ಇದು ತುಂಬೆ ಹೂವು ಅಂತ ಹೇಳ್ತಾರೆ ಅಲ್ವಾ, ಇದರಲ್ಲೂ ಸುಮಾರಷ್ಟು ಕಲರ್ಗಳಿರ್ತವೆ. ಇದು ಶಂಖ ಪುಷ್ಪ ಅಂತ. ಶಂಖ ಪುಷ್ಪದಲ್ಲೂ ಅಷ್ಟೇ ಇದರಲ್ಲಿ ಲೈಟ್ ಬ್ಲೂ ಮತ್ತು ಡಾರ್ಕ್ ಬ್ಲೂ ಎಲ್ಲ ಇರುತ್ತೆ. ಮತ್ತು ಶಂಖ ಪುಷ್ಪದ ಎಲೆಗಳಿಂದ ಕೂಡ ಕೆಲವಷ್ಟು ಮನೆ ಮದ್ದುಗಳನ್ನು ಮಾಡ್ತಾರೆ. ಸೊ ಈ ರೀತಿ ಹಿತ್ತಲಲ್ಲೇ ಎಲ್ಲ ಗಿಡಗಳನ್ನು ಹಾಕ್ಕೊಂಡಿರ್ತಾರೆ, ಮತ್ತು ಕೆಲವಷ್ಟು ಔಷಧಿ ಗಿಡಗಳನ್ನು ಹಾಕ್ಕೊಂಡಿರ್ತಾರೆ ಅಲ್ಲಲ್ಲೇ. ಸೊ ಮನೆ ಮದ್ದುಗಳನ್ನು, ಥಂಡಿ, ಕೆಮ್ಮು, ಕಫಕ್ಕೆಲ್ಲ ಮನೆ ಮದ್ದುಗಳನ್ನು ಮಾಡ್ಕೊಳ್ತಾರೆ ಅಲ್ವಾ. ಹಾಗೆ ನೋಡಿ, ಇದೆಲ್ಲ ಬೇರೆ ಬೇರೆ ಜಾತಿಯ ಹೂಗಳು. ಇದು ಗಿಡಕೋಟೆ, ಈಗಾಗಲೇ ನಮ್ಮನೆ ಗಾರ್ಡನ್ನಲ್ಲಿ ತೋರಿಸುವಾಗ ನೀವು ನೋಡಿರ್ಬೋದು. ಇದು ಮೋತಿ ಮಲ್ಲಿಗೆಯಲ್ಲಿ ವೈಟ್ ಇರುತ್ತೆ ಮತ್ತು ಇದು ಪರ್ಪಲ್ ಕಲರ್ ಇರುವಂತಹ ಮೋತಿ ಮಲ್ಲಿಗೆ. ಮತ್ತು ಇದೆಲ್ಲ ಗೋಳಿ ಹೂವು ಅಂತ ಹೇಳ್ತೀವಿ ನಾವು. ಇದಕ್ಕೆ ನೋಡಿ ಯೆಲ್ಲೋ, ಪಿಂಕು, ಅದರಲ್ಲೇ ಮತ್ತು ಡಾರ್ಕ್ ಪಿಂಕು ಅದೆಲ್ಲ ಇರುತ್ತೆ. ಸೊ ಮಳೆ ಬಂದಿದ್ದರಿಂದ ಚೆನ್ನಾಗಿ ಎಲ್ಲ ಹಸಿರಾಗಿ ಚಿಗುರ್ಕೊಂಡು ಬಂದಿದೆ. ಇದು ಅಷ್ಟೇ ಚಿಗುರೆ ಹೂವು ಅಂತ ಹೇಳ್ತೀವಿ ನಾವಿದಕ್ಕೆ. ಚಿಗುರೆ, ಗೋಳಿ ಎಲ್ಲ ಅಂದರೆ ಗಿಡಗಳಲ್ಲಿ ಚೆನ್ನಾಗಿ ಕಾಣ್ತವೆ, ಬಟ್ ಅದನ್ನು ಕೊಯ್ದು ನಾವು ಹೇಗೂ ಯೂಸ್ ಮಾಡೋಕ್ಕಾಗಲ್ಲ. ಇದು ಚದರಂಗಿ ಹೂವು. ಚದರಂಗಿಯಲ್ಲೂ ಅಷ್ಟೇ ತುಂಬ ಕಲರ್ಗಳಿರ್ತವೆ. ಸೊ ಅಕ್ಕ ಇದು ಯೆಲ್ಲೋ ಕಲರ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದ್ಬಿಟ್ಟು ಮನೆ ಹತ್ರ ತೊಗೊಂಡು ಬಂದು ಈ ರೀತಿ ಹಾಕ್ಕೊಂಡಿದ್ದಾರೆ. ಇದಂತೂ ಬ್ರಹ್ಮಕಮಲ ಎಲ್ಲರಿಗೂ ಗೊತ್ತಿರ್ಬೋದು. ತುಂಬ ಚೆನ್ನಾಗಾಗತ್ತೆ ರಾತ್ರಿ ಟೈಮ್ನಲ್ಲಿ ಅರಳುವಂತಹ ಒಂದು ಹೂವು. ಹಾಗೆ ಈ ಕಡೆಗೆಲ್ಲ ನೋಡಿ ತುಂಬೆ ಹೂವು. ಹಳ್ಳಿಗಳಲ್ಲಿ ಹೀಗೆ ಮನೆ ಸುತ್ತಲೂ ಗಿಡಗಳನ್ನು ಹಾಕ್ಕೊಂಡಿರ್ತಾರೆ ಅಲ್ವಾ, ದೇವರಿಗೆ ಹೂ ಕೊಯ್ಯೋದಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ. ಮತ್ತು ನೋಡಿ ಇದು ಆ್ಯಂಥೋರಿಯಮ್ಮು, ಹಾಗೆ ಬೇರೆ ಬೇರೆ ಜಾತಿ ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನು ಇಲ್ಲಿ ಹಾಕಿದ್ದಾರೆ ಅಲ್ವಾ. ಇದನ್ನೇ ನಾವು ಇಂಡೋರಲ್ಲಿ ಕೂಡ ಬೆಳೆಸ್ಬೋದು. ಮತ್ತು ಬೇರೆ ಬೇರೆ ಜಾತಿ ಬಣ್ಣದ ಗಿಡಗಳನ್ನು ಕೂಡ ಅವರು ಹಾಕ್ಕೊಂಡಿದ್ದಾರೆ.
ಮತ್ತು ನೋಡಿ, ಇದು ಒಂದು ಜಾತಿ ಹೂವು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿದು ಶೇಡ್ ಮಾಡಿರೋ ಥರ ಇದೆ. ಹಾಗೆ ಇದು ಅಷ್ಟೇ ಬಾಲ್ಸಮ್ ಹೂವಿನಲ್ಲೇ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿದೆ ನೋಡಿ. ಡಬಲ್ ಇದೆ ಇದು. ಈ ಫ್ಲವರು ಸಿಂಗಲ್ ಪೆಟಲ್ಸ್ ಅಲ್ಲ, ಡಬಲ್ ಪೆಟಲ್ಸ್ ಇರುತ್ತೆ. ಇದೆಲ್ಲ ನೋಡಿ ಸಿಂಗಲ್ ಪೆಟಲ್ಸಲ್ಲಿರುವಂತಹ ಬಾಲ್ಸಮ್ ಹೂಗಳು. ಇದು ಅಷ್ಟೇ ಫುಲ್ ಎಲ್ಲ ಒಂದರಿಂದ ಒಂದೆಲ್ಲ ನೋಡಿ ಶೇಡಿಂಗ್ ಎಲ್ಲ ತುಂಬ ಚೇಂಜ್ ಇರುತ್ತೆ. ಬೇರೆ ಬೇರೆ ಕಲರ್ಗಳಿವೆ ಇದರಲ್ಲಿ ಕೂಡ.
ಮತ್ತೆ ಇದು ನೋಡಿ, ಇದು ಒಂದು ಜಾತಿ ಗುಲಾಬಿ. ಎಷ್ಟೊಂದು ಹೂಗಳಾಗಿವೆ ಇದು ಗಿಡದಲ್ಲಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಚೆನ್ನಾಗಿ ಕಾಣುತ್ತೆ, ತುಂಬ ಹೂಗಳಾಗ್ತವೆ ಗುಲಾಬಿ ಇದು. ಇದು ಒಂದು ಜಾತಿ ಬಣ್ಣದ ಹೂವು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಕಲರ್ ಅಂತೂ. ಮತ್ತೆ ನೋಡಿ ಪರ್ಪಲ್ ಮತ್ತೆ ಪಿಂಕ್ ಕಲರ್ ಕಾಂಬಿನೇಷನ್ನಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಮಳೆ ಬಿದ್ದ ತಕ್ಷಣ ಎಷ್ಟು ಚೆನ್ನಾಗಿ ಹೂಗಳಾಗ್ತವೆ. ಕಾಬಾಳೆ ಕೂಡ ಸುಮಾರಷ್ಟು ಕಲರ್ಗಳಿವೆ. ಇದು ಯೆಲ್ಲೋ ಕಲರು. ಹಾಗೆ ಈ ಕಡೆಗೆ ಗುಲಾಬಿ, ಪುಟ್ಟ ಪುಟ್ಟ ಗುಲಾಬಿ ನೋಡಿ, ವೈಟ್ ಮತ್ತು ಪಿಂಕ್, ಲೈಟ್ ಪಿಂಕ್ ಮಿಕ್ಸಲ್ಲಿ ಈ ರೀತಿ ಗುಲಾಬಿ. ಸುಮಾರು ಒಂದು 15-16 ಜಾತಿ ದಾಸವಾಳ ಗಿಡಗಳಿವೆ ಫ್ರೆಂಡ್ಸ್ ಇಲ್ಲಿ ಎಲ್ಲ. ಇದೆಲ್ಲ ನೋಡಿ, ಆ್ಯಕ್ಚುಲಿ ಇದೆಲ್ಲ ತುಂಬ ಹೂಗಳಾಗ್ತವೆ. ಅಂದರೆ ಈ ಸಿಂಗಲ್ ವೈಟಲ್ಲಿ ದಾಸವಾಳ, ಈ ರೀತಿ ದಾಸವಾಳ ಎಲ್ಲ ಏನು ಗೊತ್ತಾ, ತುಂಬ ಗಿಡ ತುಂಬ ಹೂವು ಆಗ್ತವೆ. ಬಟ್ ಇತ್ತೀಚೆಗೆ ಇದನ್ನು ನೆಟ್ಟಿರೋದ್ರಿಂದ ಇನ್ನೂ ಹೂಗಳು ಅಷ್ಟೊಂದು ರೀತಿಯಲ್ಲಿ ಬಂದಿಲ್ಲ, ಇನ್ನು ಆಗಬೇಕು ಅದು. ಫುಲ್ ಇಲ್ಲೇ ಮಧ್ಯದಲ್ಲೆಲ್ಲ ಒಂದೊಂದು ಒಂದೊಂದೊಂದು ದಾಸವಾಳಗಳಿವೆ. ಹಳ್ಳಿಗಳಲ್ಲಿ ಹಾಗೆ ಅಲ್ವಾ ಫ್ರೆಂಡ್ಸ್, ಎಷ್ಟೊಂದು ಜಾಗಗಳಿರ್ತವೆ. ಸೊ ಎಲ್ಲ ನಾವು ಚೆನ್ನಾಗಿ ಎಲ್ಲ ಗಿಡಗಳನ್ನು ಹಾಕ್ಕೊಳ್ಬೋದು. ಮನೆಯಲ್ಲೇ ಸಗಣಿ ಗೊಬ್ಬರ ಅದೆಲ್ಲ ಮಾಡ್ಕೊಳ್ತಾರೆ, ಚೆನ್ನಾಗಾಗತ್ತೆ ಒಂಥರ. ಮಣ್ಣು ಇಲ್ಲೇ ತೋಟದಲ್ಲಿ ಇರುತ್ತೆ. ಸೊ ಅದನ್ನೆಲ್ಲ ತೊಗೊಂಡು ಬಂದು ಮಿಕ್ಸ್ ಮಾಡಿಕೊಂಡು ಗಿಡಗಳನ್ನು ಬೆಳೆಸೋದಕ್ಕೆ ತುಂಬ ಚೆನ್ನಾಗಾಗ್ತವೆ. ಅದರಲ್ಲೂ ನನ್ನ ಅಕ್ಕನಿಗಂತೂ ತುಂಬ ಇಂಟ್ರೆಸ್ಟು ಗಿಡ ಎಲ್ಲ ಮಾಡೋದಕ್ಕೆ. ಇಷ್ಟು ದಿನ ನಾನು ನನ್ನ ದೊಡ್ಡ ಅಕ್ಕನ ಮನೆ ಗಾರ್ಡನನ್ನು ತೋರಿಸಿದ್ದೆ. ಸೊ ಇವತ್ತು ನಾನು ನನ್ನ ಮತ್ತೊಂದು ಅಕ್ಕ ಕಲಾವತಕ್ಕ ಅಂತ ಅವ್ರ ಮನೆ ಗಾರ್ಡನಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಕಡೆಗೆ ನೋಡಿ ಜೇನು ಪೆಟ್ಟಿಗೆ ಇದೆ ಫ್ರೆಂಡ್ಸ್ ಇಲ್ಲಿ.
ಸುಮಾರಷ್ಟು ಗಿಡಗಳನ್ನೆಲ್ಲ ಈಗಷ್ಟೇ ಅವರು ನೆಟ್ಕೊಂಡು ಒಂದು 5-6 ತಿಂಗಳಾಯಿತು. ಈಗ ಮಣ್ಣೆಲ್ಲ ಹಾಕಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹೇಗೆ ಮಲ್ಲಿಗೆ ಅಂತೂ ಸುಮಾರಷ್ಟು ಜಾತಿ ಮಲ್ಲಿಗೆಗಳಿವೆ. ಈ ಕಡೆಗಂತೂ ಫುಲ್ ಎಲ್ಲ ದಾಸವಾಳಗಳು, ಕೋಟೆ ಗಿಡಗಳು, ಕಾಬಾಳೆ, ತುಳಸಿ ಎಲ್ಲ ಹಾಕ್ಕೊಂಡಿದ್ದಾರೆ. ಫುಲ್ ಎಷ್ಟೊಂದು ಜಾತಿ ದಾಸವಾಳಗಳಿವೆ ಫ್ರೆಂಡ್ಸ್. ಮತ್ತು ಇದು ನೋಡಿ ಎಲ್ಲ ಈಗ ಮಳೆ ಒಂದು ಸರಿ ಬಂದಿರೋದ್ರಿಂದ ಚೆನ್ನಾಗಿ ಚಿಗುರ್ಕೊಳ್ತಾ ಇದೆ ದಾಸವಾಳ ಇದೆಲ್ಲ. ಇದು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ. ಇದು ಪುನ್ನಾಣ ಹೂವು ಹೇಳ್ತಾರಂತೆ. ಗಿಡ ತುಂಬ ಹೂವಾಗುತ್ತೆ, ಬಟ್ ಕೊಯ್ದಾಗ ಅಷ್ಟೊಂದು ಹೊತ್ತು ಇರಲ್ಲ, ಅದು ಬಾಡೋಗ್ಬಿಡುತ್ತೆ. ಬಟ್ ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಡೆಗೆ ನೋಡಿ ಹಸು ಎಲ್ಲ ಮೇಯ್ತಾ ಇದೆ. ಇಲ್ಲಿ ಎಲ್ಲ ಬಾಳೆ ಎಲೆ ಎಲ್ಲ ಹಾಕಿರೋದನ್ನೆಲ್ಲ ತಿಂತಾ ಇದೆ. ಹಳ್ಳಿಗಳಲ್ಲಿ ಹೀಗೆ ಅಲ್ವಾ ಫ್ರೆಂಡ್ಸ್. ನೋಡಿ ಹಕ್ಕಿಗಳ ಚಿಲಿಪಿಲಿ ನಿಮಗೆ ಕೇಳ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಕಡೆಗೆ ತೋಟ, ಈ ಕಡೆಗೆ ನೋಡಿ ಸಗಣಿ ಗೊಬ್ಬರ ಮಾಡೋದಕ್ಕೆ ಅಂತ ಎಲ್ಲ ಇದು ಮಾಡಿಟ್ಬಿಟ್ಟು, ಅಂದರೆ ಒಣಗಿರೋಂಥ ಎಲೆ ಎಲ್ಲ ಹಾಕಿ ಅದ್ರ ಮೇಲೆ ಎಲ್ಲ ಸಗಣಿ ಇದೆಲ್ಲ ಹಾಕಿ ಸ್ಲರಿ ಎಲ್ಲ ಹಾಕಿ ಈ ರೀತಿ ಮಾಡಿರ್ತಾರೆ. ಮತ್ತು ಈಗ ಕೆಲವೊಂದು ಸರಿ ಮಳೆ ಬರುತ್ತೆ ಅಲ್ವಾ, ಅದಕ್ಕೆಲ್ಲ ಅದೆಲ್ಲ ಕೊಳೆತು ಚೆನ್ನಾಗಿ ಗೊಬ್ಬರ ರೆಡಿ ಆಗುತ್ತೆ. ಸೊ ಹೂವಿನ ಗಿಡಗಳಿಗೆ ಇಲ್ಲಿಂದನೇ ಗೊಬ್ಬರ ತೆಗೆದು ಹಾಕ್ಬೋದು. ಹಾಗೆ ಈ ಕಡೆಗೆಲ್ಲ ಅಡಿಕೆ ಶಶಿ, ತೆಂಗಿನ ಶಶಿ ಎಲ್ಲ ಹಾಕ್ಕೊಂಡಿದ್ದಾರೆ. ಇದೆಲ್ಲ ಬಾಲ್ಸಮ್ಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಇನ್ನು ಕೊಟ್ಟೆಯಲ್ಲಿ ಇನ್ನೆಲ್ಲ ಜಾಸ್ತಿ ಚಿಗುರು ಬರಬೇಕು, ಬೇರೆ ಬೇರೆ ಜಾತಿ ಬಾಲ್ಸಮ್ಗಳು.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಅಕ್ಕನ ಮನೆ ತೋಟದಲ್ಲಿ ಇರುವಂತಹ ಹಣ್ಣಿನ ಗಿಡಗಳನ್ನು ಕೂಡ ನಾನು ಸದ್ಯದಲ್ಲೇ ಪೋಸ್ಟ್ ಮಾಡ್ತೀನಿ, ಅದನ್ನು ಕೂಡ ನೋಡ್ಬೋದು. ಹಳ್ಳಿ ವ್ಲಾಗ್ಗಳನ್ನು ನೋಡೋದಕ್ಕೆ ಎಷ್ಟು ಚೆನ್ನಾಗಿರ್ತವೆ ಅಲ್ವಾ ಫ್ರೆಂಡ್ಸ್. ಹಾಗೆ ಅಕ್ಕನ ಅತ್ತೆಯವರ ತುಂಬ ಮೊದಲು ಅಂದರೆ 1960ರಲ್ಲಿ ಮಾಡಿರುವಂತಹ ಒಂದು ಚಂದ ಕಲೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಈಗ ನೋಡ್ಕೊಳ್ಳೋಣ.
ಫ್ರೆಂಡ್ಸ್, ಇವರು ನನ್ನ ಅಕ್ಕನ ಅತ್ತೆ.
ಅವರು 1960ಯಲ್ಲಿ, 1960ರಲ್ಲಿ ಮಾಡಿರುವಂತಹ ಒಂದು ಆನೆದು ಕ್ರಾಫ್ಟ್ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇಷ್ಟು ವರ್ಷ ಆಯ್ತಲ್ವಾ, ಆದ್ರೂನು ಇದು ತುಂಬಾ ಚೆನ್ನಾಗಿದೆ. ಇವರೇ ಮಾಡಿರುವಂತದ್ದು. ಅಷ್ಟು ವರ್ಷಗಳ ಹಿಂದೆ ಇಂಥ ಒಂದು ಕಲೆ ಇತ್ತು ನೋಡಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ನಿಮ್ಗೂ ತೋರ್ಸ್ಕೊಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇವರು, ಅರುಂಧತಿ ಅತ್ತೆ ಅಂತ. ಮತ್ತೆ ಇಲ್ಲಿ ನೋಡಿ, ಅವ್ರು ಬರ್ದಿದ್ ಕೂಡ ದಾರದಲ್ಲಿ ಬರ್ದಿದ್ದಾರೆ. ಸರಪಳಿ ಹೊಲಿಗೆ ಅಂತ ಮಾಡ್ತೀವಿ ಅಲ್ವಾ, ಅದ್ರಲ್ಲಿ ಮಾಡಿದ್ದಾರೆ. ಇದು ಬಟ್ಟೆ ಅಲ್ವಾ ಅಡಿಗಿದ್ದಿದ್ದು, ಬಟ್ಟೆಗೆ ಬಟನ್ ಮತ್ತೆ ಗುಂಡು ಹಾಕಿ ಹೊಲ್ದಿರುವಂತದ್ದು. ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ ಅಲ್ವಾ. ನಿಮ್ಗೂ ಚೆನ್ನಾಗ್ ಅನ್ಸಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಮತ್ತು ನೋಡಿ ಅದು ಕಲರ್ ಕೂಡ ಎಷ್ಟು ಡಾರ್ಕ್ ಆಗಿ ಹೇಗಿದೆ. ಮತ್ತು 1960ರಲ್ಲಿ ಮಾಡಿರುವಂಥದ್ದು, ಒಂದು ಸ್ವಲ್ಪ ಕೂಡ ಶೈನಿಂಗ್ ಹೋಗಿಲ್ಲ. ಮತ್ತು ಅವಾಗಿನ ಕಾಲದಲ್ಲೆಲ್ಲ ನೋಡಿ ಇದನ್ನೆಲ್ಲ ಜಾಸ್ತಿ ತಂದ್ಕೊಡೋರು ಇರ್ತಾ ಇರಲಿಲ್ಲ. ಅಂಥದ್ರಲ್ಲಿ ಅವರು ಈ ಥರ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ಅದನ್ನು ಸೇಫಾಗಿ ಇಟ್ಕೊಂಡಿದ್ದಾರೆ ಅಲ್ವಾ. ತುಂಬ ಖುಷಿಯಾಗುತ್ತೆ. ಸೊ ನಿಮಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನೋಡಿ ಎಂಟ್ರೆನ್ಸ್ನಿಂದ ಒಂದಿಷ್ಟು ಗಿಡಗಳಿವೆ, ಎಲ್ಲ ಮನಿ ಪ್ಲ್ಯಾಂಟ್ಸ್ಗಳು, ಬೇರೆ ಬೇರೆ ರೀತಿ ಬಣ್ಣದ ಗಿಡಗಳು, ಮತ್ತು ನೀರಲ್ಲಿ ಇಡುವಂತಹ ಗಿಡಗಳು, ಇದನ್ನೆಲ್ಲ ಇಲ್ಲಿ ಎಂಟ್ರೆನ್ಸ್ನಲ್ಲಿ ಹಾಕ್ಕೊಂಡಿದ್ದಾರೆ. ಸೊ ಇದಿಷ್ಟು ಇರುವಂಥದ್ದು ಎಂಟ್ರೆನ್ಸ್ನಲ್ಲಿ. ಮತ್ತು ಅಂತರ್ಗಂಗೆ ಅಂತ ಹೇಳ್ತೀವಿ ಅಲ್ವಾ ಅದು. ಹಾಗೆ ಇನ್ನೂ ಸಾಕಷ್ಟು ರೀತಿಯ ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನು ಕೂಡ ಅವರು ಹಾಕಿದ್ದಾರೆ. ಮನೆ ಒಳಗಡೆನೂ ಕೂಡ ಎಲ್ಲ ಕಡೆಗೂ ಈ ರೀತಿ ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನು ಎಲ್ಲ ಇಟ್ಟಿದ್ದಾರೆ. ಸೊ ಅದನ್ನು ಕೂಡ ಒಂದು ಸ್ವಲ್ಪ ಸ್ವಲ್ಪ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ ಈ ಥರ ಬಾರ್ಡರ್ ಥರ ಮಾಡಿ ಹಾಕ್ತಾರೆ ಅಲ್ವಾ. ಸೊ ಪುಟ್ ಪುಟ್ಟ ಪರ್ಪಲ್ ಕಲರ್ ಹೂವಾಗುತ್ತೆ ಅದು. ಸೊ ಈ ರೀತಿ ಬಾರ್ಡರ್ ಮಾಡಿದ್ದಾರೆ ಅದನ್ನು. ಮತ್ತು ಈ ಕಡೆಯಿಂದ ಹೀಗೆ ನೋಡಿದರೆ ಆವಾಗೆಲ್ಲ ತೋರಿಸಿರುವಂಥ ಗಾರ್ಡನ್ ಇದೆ. ಇದು ಎಂಟ್ರೆನ್ಸು. ಹಾಗೆ ಎಂಟ್ರೆನ್ಸ್ನಲ್ಲೂ ಅಷ್ಟೇ ಎಲ್ಲ ಹ್ಯಾಂಗಿಂಗ್ ಪಾಟು ಇದನ್ನೆಲ್ಲ ಹಾಕ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
I'm here when you need my. I'm here when you need my.
When you need my
ಇವೆಲ್ಲ ವರ್ಲಿ ಆರ್ಟು. ಇದು ನನ್ನ ಅಕ್ಕನ ಮಗಳು ಶ್ರೇಯಾ ಮಾಡಿರುವಂಥದ್ದು. ಅವ್ರದ್ದು ಒಂದು ಚಾನಲ್ ಇದೆ, ಆರ್ಟ್ಫುಲ್ ವೇವ್ಸ್ ಅಂತ. ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡಿ, ನೀವು ಬೇರೆ ಬೇರೆ ರೀತಿ ಡ್ರಾಯಿಂಗ್ಗಳನ್ನೆಲ್ಲ ಅದರಲ್ಲಿ ನೋಡ್ಕೊಳ್ಬೋದು. ಹಾಗೆ ಇದೆಲ್ಲ ನೋಡಿ, ಇನ್ನು ಒಳಗಡೆ ಕೂಡ ಒಂದಿಷ್ಟು ಬೇರೆ ಬೇರೆ ಐಡಿಯಾ ಮಾಡಿ ಅಕ್ಕ ಇಟ್ಕೊಂಡಿದ್ದಾರೆ. ಸೊ ಅದನ್ನು ಕೂಡ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಹೇಳ್ಕೊಂಡು.
When you need my when you need
ಮತ್ತೆ ನೋಡಿ, ಮನೆ ಒಳಗಡೆಗೆ ಈ ರೀತಿ ಮಿರರ್ ಕೆಳಗಡೆ ಕೂಡ ಇಟ್ಟಿದ್ದಾರೆ, ಅದ್ರ ಪಕ್ಕಕ್ಕೆಲ್ಲ ಇಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಲ್ನಲ್ಲಿ, ಕಿಚನ್ನಲ್ಲಿ ಈ ರೀತಿ ವಿಂಡೋಗಳಿಗೆಲ್ಲ ಹ್ಯಾಂಗಿಂಗ್ ಪಾಟ್ಗಳನ್ನು ಹಾಕಿ ಅದರಲ್ಲಿ ಗಿಡಗಳನ್ನು ಹಾಕಿದ್ದಾರೆ. ಗಿಡ ಕಣ್ಣಿಗೆ ತಂಪು, ಹಸಿರು ಅಲ್ವಾ? ಸೊ ಅದಕ್ಕೋಸ್ಕರ ಎಲ್ಲ ಕಡೆಗೂ ಈ ರೀತಿ ಇಟ್ಟಿದ್ದಾರೆ. ಹಾಗೆ ಇವತ್ತಿನ ಈ ಇಂಡೋರ್ ಪ್ಲ್ಯಾಂಟ್ಸು, ಔಟ್ಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for.